ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಐಸಲೆ ತಪ್ಪೇನೆನುತ ತನಗೆ ಸುಬಲು ಉಂಟು ಐಸರದಲ್ಲಿ ಕಟ್ಟಾಸುರದ ಲೌಕಿದನು ಬಾಲವನು ಒದರಿ ಬೊಬ್ಬಿಡುತ್ತ ಗಾಸಿಯಾದನು ಪವನ ಸುತನು ಎಳ್ಳೈಸು ಮಿಡುಕದು ಬಾಲ ಊರ್ಧ್ವಶ್ವಾಸ ಲಹರಿಯಲಿ ಅಡಿಗಡಿಗೆ ಲಟಕಟಿಸಿದನು ಭೀಮ.
ಯಾವಾಗ ಆಂಜನೇಯ ಭೀಮನನ್ನು ಕುರಿತು ನಮ್ಮ ಬಾಲವ ನಾವು ಹದುಳಿಸಲಾರೆವು, ನಾವು ವೃದ್ಧರು, ಆದ್ದರಿಂದ ನೀನೇ ದಯವಿಟ್ಟು ಆ ಬಾಲವನ್ನು ಪಕ್ಕಕ್ಕೆ ಸರಿಸಿ ಹೋಗಪ್ಪ ಅಂತ ಹೇಳಿದಾಗ ಭೀಮ ಅವನು ಅಂದ್ಕೊಂಡ, ಪಾಪ ಕಪಿಯ ಮೇಲೆ ಸ್ವಲ್ಪ ಇವನಿಗೆ ಅನುಕಂಪ ಮೂಡಿತು ಅಂತ ಕಾಣುತ್ತೆ, ಇಷ್ಟು ವಯಸ್ಸಾಗಿದೆ ಪಾಪ, ನಿಜ ಇರ್ಬೋದು ಅದು ಹೇಳೋದು ಅಂತ ಅಂದ್ಕೊಂಡ. ಹಾಗೆ ಅಂದ್ಕೊಂಡು ಐಸಲೇ, ಓ ಹಾಗ, ಸರಿ ಬಿಡು, ತಪ್ಪೇನು, ನೀನು ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ನೀನು ಹೇಳೋದು ಸರಿಯಾಗಿದೆ ವಿಚಾರ, ಇರಲಿ ಅಂತ ಅಂದ್ಕೊಂಡು ತನಗೇಸು ಬಲವುಂಟೈಸರಲಿ ಕಟ್ಟಾಸುರದಲ್ಲಿ ಔಂಕಿದನು ಬಾಲವನು ಒದರಿ ಬೊಬ್ಬಿಡುತ್ತ. ತನಗೆ ಎಷ್ಟು ಶಕ್ತಿ ಇದೆಯೋ ಅದು ಎಲ್ಲವನ್ನು ಕೈಗಳಿಗೆ ತಂದುಕೊಂಡು ಎರಡೂ ಕೈಗಳಲ್ಲಿ ತನ್ನ ಗದೆಯನ್ನು ಹಿಡಿದುಕೊಂಡು ಆ ಕಟ್ಟಾಸುರದಲ್ಲಿ ಅಂದರೆ ಬಲವಂತವಾಗಿ ತೀವ್ರವಾಗಿ ಔಂಕಿದನು ಬಾಲವನು, ಬಾಲವನ್ನು ನೂಕುದಕ್ಕೋಸ್ಕರ ಔಕುತ್ತಾ ಇದ್ದಾನೆ. ಹಾಗೆ ಔಕಿ ಒದರಿ ಬೊಬ್ಬಿಡುತ್ತಾ ಒಂದ್ಸರಿ ಜೋರಾಗಿ ಶಬ್ದ ಮಾಡಿ ಸಿಂಹನಾಡಿಯ ಬಾಲವನ್ನು ಸಿಂಹನಾದದಿಂದ ಹೋ ಅಂತ ಹೇಳಿ ತೆಗೆಯೋದಕ್ಕೆ ಪ್ರಯತ್ನ ಪಡಿಸಿದ್ದಾನೆ. ಅದರ ಪರಿಣಾಮ ಏನಾಗಿದೆ ಅಂದರೆ ಘಾಸಿಯಾದನು ಪವನಸುತನು. ಆ ಪವನಸುತನ ಬಾಲವನ್ನು ಎತ್ತಕ್ಕೆ ಹೋಗಿ ಈ ಪವನಸುತ ಘಾಸಿಯಾಗಿ ಹೋಗಿಬಿಟ್ಟಿದ್ದಾನೆ. ಈ ಭೀಮ ಘಾಸಿಯಾಗಿಬಿಟ್ಟಿದ್ದಾನೆ, ಪರಾಭವಗೊಂಡು ಬಿಟ್ಟಿದ್ದಾನೆ ಭೀಮ. ಎಳ್ಳೈಸು ಮಿಡುಕದು ಬಾಲ, ಇವನಿಷ್ಟು ಎಲ್ಲ ಶಕ್ತಿಯನ್ನು ಉಪಯೋಗಿಸಿ ಎತ್ತಿ ಮುಂದಕ್ಕೆ ನೂಕಕ್ಕೆ ಹೋದರೆ ಎಳ್ಳೈಸು ಮಿಡುಕದು ಬಾಲ, ಬಾಲ ಎಳ್ಳಿನಷ್ಟು ಮಿಡುಕಲಿಲ್ವಂತೆ ಬಾಲ.
ಊರ್ಧ್ವಶ್ವಾಸ ಲಹರಿಯಲಿ ಅಡಿಗಡಿಗೆ ಲಟಕಟಿಸಿದನು ಭೀಮ. ಅವನಿಗಾಗಲೇ ಉಸಿರು ಹತ್ತಕ್ಕೆ ಬಂದ್ಬಿಡ್ತು, ಮೇಲೆ ಹತ್ಕೊಂಡು ಹತ್ಕೊಂಡು ಬಂತು ಉಸಿರು. ಊರ್ಧ್ವಶ್ವಾಸ ಅದು ಲಹರಿ ಲಹರಿಯಾಗಿ ಮೇಲಕ್ಕೆ ಬರ್ತಾ ಇದೆ, ಉಸಿರು ಒಳಗೆ ಎಳ್ಕೊಳ್ಳೋಕ್ಕಾಗ್ತಿಲ್ಲ ಭೀಮನಿಗೆ. ಅಂತಹ ಸ್ಥಿತಿ ಬಂದು ಹೋಗಿ ಅಡಿಗಡಿಗೆ ಲಟಕಟಿಸಿದನು ಭೀಮ. ಹೆಜ್ಜೆ ಹೆಜ್ಜೆಗೂ ಭೀಮ ಲಟಕಟಿಸಿ ಹೋಗ್ಬಿಟ್ಟ. ಲಟಕಟಿಸಿದ ಅಂತಂದರೆ ಸಂಪೂರ್ಣವಾಗಿ ತಾನು ಸೋತು ಹೋದಂತಹ ಒಂದು ಭಾವ, ತನ್ನ ದೇಹ ಸಂಪೂರ್ಣವಾಗಿ ಶಕ್ತಿಯನ್ನು ಕಳ್ಕೊಂಡು ಬಿಡ್ತು ಭೀಮನಿಗೆ. ಆ ಸ್ಥಿತಿಗೆ ಭೀಮ ಬಂದ. ಆಗ
ತೆಗೆದು ಸೈರಿಸಿ ನಿಂದು ಹೊಯ್ಬೊಳ್ಳೆಗಳು ಡಾಬರವಡಗಲು ಒಳತಾಳಿಗೆಗೆ ಕವಳವನೂಕಿದನು ಕರ್ಪುರದ ಹಳಕುಗಳ ಢಗೆಯಡಗೆ ಮರುಮಲಗೆ ಔಡತ್ತುಗಳ ಬಲಿನವಯವದ ಸತ್ರಾಣಿಗಳ ದೇವನು. ಢಗೆಯಡಗೆ ಮರುವಲಗೆ ಗೌಡತ್ತುಗಳ ಬಲಿದವಯವದ ಸತ್ರಾಣಿಗಳ ದೇವನು ಠಾವುರಿಯಲೊದಗಿದನು ಬಾಲದಲ್ಲಿ.
ಸ್ವಲ್ಪ ಹೊತ್ತು ಸೊಂಟವನ್ನು ಮೇಲೆ ಸರಿ ಮಾಡಿಕೊಂಡು ನಿಂತುಕೊಂಡ ಎದ್ದು ಬಗ್ಗಿಸಿದಂಥವನು ಸೊಂಟವನ್ನು ಮೇಲಕ್ಕೆ ಎತ್ತಿಕೊಂಡು ನೀಳವಾಗಿ ನಿಂತುಕೊಂಡು ಸ್ವಲ್ಪ ಉಸಿರನ್ನು ಒಳಗೆ ಎಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಭೀಮ. ತೆಗೆದು ಸೈರಿಸಿ ನಿಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೊಯ್ವ ಅಳ್ಳೆಗಳ ಡಾವರವು ಅಡಗಲು, ಅಳ್ಳೆಗಳೆಲ್ಲ ಹೊಯ್ಕೋತಾ ಇದೆ, ಡಬ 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 ಅಂತ ಹೊಯ್ಕೋತಾ ಇದೆ. ಅದರ ಆ ಶಬ್ದಗಳು, ಅದರ ಆ ಬಡಿತ, ಅದರ ಚಲನೆ ನಿಲ್ಲುವವರೆಗೆ ಅದನ್ನು ಸ್ವಲ್ಪ ಹೊತ್ತು ಸಮಾಧಾನ ಮಾಡಿ ನಂತರದಲ್ಲಿ ಒಳತಾಳಿಗೆಗೆ ಕವಳವ ನೂಕಿದನು ಕರ್ಪೂರದ ಹಳಕುಗಳ. ಒಳತಾಳಿಗೆಗೆ ಕವಳವ ನೂಕಿದನು. ನೋಡಿ ಎಷ್ಟು ಚೆನ್ನಾಗಿ ಕವಿ ಬರಿತಾನಲ್ಲಿ ಅಂತೇಳಿ ಆ ಕವಳವನ್ನು ತನ್ನ ಸೊಂಟದಲ್ಲಿದ್ದ ವೀಳ್ಯದೆಲೆಯ ಸಂಚಿಯನ್ನು ತೆಕ್ಕೊಂಡ, ತೆಗೆದು ಅದರೊಳಗೆ ಎಲೆ ಅಡಿಕೆ ಅವೆಲ್ಲ ಸೇರಿ ಪಚ್ಚ ಕರ್ಪೂರವನ್ನು, ಅದು ಪಚ್ಚ ಕರ್ಪೂರವನ್ನು ಹಾಕುವ ಉದ್ದೇಶ ಅಂದರೆ ಸ್ವಲ್ಪ ಅದಕ್ಕೆ ಶಕ್ತಿ ಬರುತ್ತೆ ಮೈಗೆ ಎನ್ನುವ ಕಾರಣಕ್ಕೆ ಪಚ್ಚ ಕರ್ಪೂರವನ್ನು ಸಹ ಅದಕ್ಕೆ ಬೆರೆಸಿ ಅದನ್ನು ಒಳತಾಳಿಗೆಗೆ ನೂಕಿದನು. ಯಾಕೆ ನಾಲಿಗೆಯ ಒಳಕ್ಕೆ ನೂಕ್ಕೊಂಡಂತೆ ಅದನ್ನು, ಯಾಕೆಂದರೆ ಅದನ್ನು ನಾಲಿಗೆ ತುದಿಯಲ್ಲಿಟ್ಟರೆ ಒಳಕ್ಕೆ ತಗೊಳ್ಳುವ ಶಕ್ತಿಯೂ ಅವನಿಗಿಲ್ಲ ಅನ್ನೋ ಥರ ಆಗಿ ಹೋಗಿಬಿಟ್ಟಿದೆ. ಅಷ್ಟೊಂದು ನೀರೇ ನಾಲಿಗೆಯಲ್ಲಿ ಬರ್ತಿಲ್ಲ ಅನ್ನೋ ಥರ ಹೋಗಿಬಿಟ್ಟಿದೆ. ಹಾಗಾಗಿ ಒಳತಾಳಿಗೆಗೆ ನೂಕಿದನು. ಆಗ ನಿಧಾನವಾಗಿ ಅವನಿಗೆ ಸ್ವಲ್ಪ ಯಾವಾಗ ವೀಳೆಯದ ಎಲೆಯ ರಸ ದೇಹದ ಒಳಕ್ಕೆ ಹೋಯಿತೋ, ಢಗೆ ಅಡಗೆ, ಅವನಿಗಿದ್ದ ಢಗೆ, ಆ ಸಖೆ ಮೈನ ಬೆವರುವಿಕೆ ಅದೆಲ್ಲ ಸ್ವಲ್ಪ ಸಮಾಧಾನವಾಗಿ ಕಡಿಮೆ ಆಯಿತು. ಮರುವಲಗೆಗೆ, ಮರುವಲಗೆಗೆ ಅಂದರೆ ಪುನರ್ ಪ್ರಯತ್ನಕ್ಕೆ, ಮರುವಲಗೆಗೆ ಔಡತ್ತುಗಳ ಬಲಿದು ಮತ್ತು ಇನ್ನೊಂದು ಸರಿ ಪ್ರಯತ್ನ ಮಾಡೋಣ ಅಂಥೇಳಿ ತನ್ನ ಬಾಯಿನ ಔಡುಗಳನ್ನು ಬಿಗಿಯಾಗಿ ಒತ್ತಿಡ್ದ, ಹಲ್ಲುಗಳನ್ನು ಬಿಗಿಯಾಗಿ ಕಚ್ಚಿ ಗಟ್ಟಿ ಮಾಡಿಕೊಂಡು ಬಲಿದ ಅವಯವದ ತನ್ನ ಅವಯವಗಳನ್ನೆಲ್ಲ ಶಕ್ತಿಯನ್ನು ತರಿಸ್ಕೊಂಡು ಅದನ್ನು ಬಲಿಸಿ ಅದಕ್ಕೆ ತೋಳಿಗೆ ಶಕ್ತಿಯನ್ನು ತಂದುಕೊಂಡು ಸತ್ರಾಣಿಗಳ ದೇವನು. ಸತ್ರಾಣಿಗಳ ದೇವ ಅಂತಂದರೆ ಸಾಮಾನ್ಯವಾಗಿ ಭೀಮನನ್ನು ಅತೀ ಬಲಶಾಲಿಯಾದವನು ಅಂತ ಕರೆದ್ರೆ ಇವನು ಇಡೀ ಬಲಶಾಲಿಗಳೇ ಯಾರ್ಯಾರಿದ್ದಾರೋ ಅವರಿಗೆಲ್ಲ ದೇವರು ಭೀಮ ಅಂತ ಕುಮಾರವ್ಯಾಸ ಕರೆದಿದ್ದಾನೆ. ಸತ್ರಾಣಿಗಳ ದೇವನು, ತ್ರಾಣ ಸತ್ರಾಣ, ಆ ಸತ್ರಾಣಿಗಳು ಅಂತ ಯಾರ್ಯಾರಿದ್ದಾರೋ ಅವರಿಗೆಲ್ಲ ದೇವರಂತೆ ಇರುವ ಇವನು ಭೀಮ. ಠಾವುಡಿಯಲ್ಲಿ ಒದಗಿದನು ಬಾಲದಲ್ಲಿ. ಪುನಃ ಆ ಸ್ಥಳವನ್ನು ಸ್ವಲ್ಪ ಕಾಲಿನಲ್ಲಿ ಆಚೆ ಈಚೆ ಹೆಜ್ಜೆಯನ್ನು ಬದಲಾಯಿಸಿಕೊಂಡು ಠಾವುಡಿಯಲ್ಲಿ ಒದಗಿದನು ಭೀಮ. ಅಂದರೆ ಮತ್ತೆ ಪುನಃ ಆ ಬಾಲವನ್ನು ಎತ್ತುವ ಪ್ರಯತ್ನಕ್ಕೆ ತೊಡಗಿದ.
ಮಿಡುಕದದು ಮಹಿಯಾದ ಭೀಮನ ಕಡುವು ನಿಂದುದು ಬಾಲದಲ್ಲಿ ತುದಿ ನಡುಗದು. ಅನಿಲ ಜನ ಅಂಗವಟ್ಟದ ಕಡುಹು ಕಂಪಿಸದು. ತೊಡಕೆ ಕೆಟ್ಟುದು ಕಾರ್ಯ ದುರ್ಬಲನೊಡನೆ ಭಂಗವ್ಯಾಪ್ತಿ. ತೊಡಕೆ ಕೆಟ್ಟುದು ಕಾರ್ಯ ದುರ್ಬಲನೊಡನೆ ಭಂಗವ್ಯಾಪ್ತಿ. ತನ್ನನು ಸುಡಲಿ ತನ್ನನು ಸುಡಲೆನುತ ಹಿಮ್ಮೆಟ್ಟಿ ಮಮ್ಮಲ ಮರುಗಿದನು ಭೀಮ. ತನ್ನನು ಸುಡಲೆನುತ ಹಿಮ್ಮೆಟ್ಟಿ ಮಮ್ಮಲ ಮರುಗಿದನು ಭೀಮ.
ಅಷ್ಟು ಮಾಡಿದರೂ ಸಹ ಮಿಡುಕದದು ಮಹಿಯಿಂದ, ಆ ಬಾಲ ಭೂಮಿಯಿಂದ ಮಿಡುಕಲೇ ಇಲ್ಲವಂತೆ. ಒಂದೇ ಒಂದು ರವೆಯಷ್ಟು ಆ ಬಾಲವನ್ನು ಅಲ್ಲಾಡಿಸಲಿಕ್ಕೆ ಎತ್ತಲಿಕ್ಕೆ ಸಾಧ್ಯ ಆಗಲಿಲ್ಲ ಭೀಮನಿಗೆ. ಮಿಡುಕದದು ಮಹಿಯಿಂದ ಭೀಮನ ಕಡುಹು ನಿಂದುದು. ಭೀಮನ ಎಲ್ಲ ಶಕ್ತಿ ಸಾಮರ್ಥ್ಯಗಳು ಅಲ್ಲಿಗೆ ನಿಂತು ಹೋಗ್ಬಿಡ್ತು. ಇನ್ನು ಇದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಉಪಯೋಗಿಸುವುದಕ್ಕೆ ಅವನಿಗೆ ಸಾಧ್ಯವಾಗಲಿಲ್ಲ ಅನ್ನೋದು ಅರ್ಥ. ಅದಕ್ಕೆ ಭೀಮನ ಕಡುಹು ನಿಂದುದು ಬಾಲದಲ್ಲಿ ತುದಿ ನಡುಗದು. ಆ ಬಾಲ ಇರಲಿ, ಅದರಲ್ಲಿ ಒಂದು ತುದಿ ಇದೆಯಲ್ಲ, ಆ ತುದಿ ಭಾಗ ಅದೂ ಸಹ ನಡುಗಲಿಲ್ಲ, ಅಲ್ಲಾಡಲಿಲ್ಲ. ಬಾಲದಲ್ಲಿ ತುದಿ ನಡುಗದು. ಅನಿಲಜನ ಅಂಗವಟ್ಟದ ಕಡುಹು ಕಂಪಿಸದು. ಈ ಕಡೆಯ ಅನಿಲಜ ಅಂದರೆ ಇಲ್ಲಿ ಆಂಜನೇಯ, ಆಂಜನೇಯನ ಅಂಗಸೌಷ್ಠವ ಏನಿದೆ ಅದರ ಕಡುಹು ಕಂಪಿಸದು, ಅದರ ಒಂದು ಸಣ್ಣ ಭಾಗವೂ ಸಹ ಅಲ್ಲಾಡಲಿಲ್ಲ.
ಅಂದರೆ ಆಂಜನೇಯ ಅಷ್ಟು ಬಿಗಿಯಾಗಿ ಗಟ್ಟಿಯಾಗಿ ಕೂತ್ಕೊಂಡೇ ಇದ್ದಾನೆ. ಭೀಮನಂತಹ ಭೀಮ ಅವನ ಬಾಲವನ್ನು ನೂಕಿದಾಗ ಅದನ್ನು ಅಲ್ಲಾಡ್ದ ಹಾಗೆ ಇಟ್ಕೊಳ್ಳೋದು ಎಷ್ಟು ಕಷ್ಟ ಇರಬೇಕು. ಅದನ್ನು ಆಂಜನೇಯ ಸಮರ್ಥವಾಗಿ ಎದುರಿಸಿ ತನಗೇನೂ ಆಗೇ ಇಲ್ಲ ಅನ್ನುವ ರೀತಿಯಲ್ಲಿ ಅವನ ಅಂಗವಟ್ಟದ ಕಡುಹು, ಅಂಗವಟ್ಟ ಅಂದರೆ ಅಂಗಸೌಷ್ಠವ ಅಂಥೇಳಿ, ಅವನ ಅಂಗಸೌಷ್ಠವ ಒಂದು ಚೂರೂ ಬದಲಾಗದೇನೆ ಆಂಜನೇಯ ಹೇಗೆ ಕೂತಿದ್ನೋ ಹಾಗೆ ಸಮಾಧಾನವಾಗಿ ಸುಮ್ಮನೆ ತನಗೇನು ಗೊತ್ತೇ ಇಲ್ಲ ಅನ್ನುವ ರೀತಿಯಲ್ಲಿ ಕೂತ್ಕೊಂಡಿದ್ದಾನೆ ಆಂಜನೇಯ. ಭೀಮ ಯೋಚನೆ ಮಾಡೋದಕ್ಕೆ ಶುರು ಮಾಡ್ದ. ಎಂಥ ಪರಾಭವ ಇದು ಭೀಮನಿಗೆ, ಪರಿಭವ ಆಗೋಯ್ತಲ್ಲ ಭೀಮನಿಗೆ. ಯೋಚನೆ ಮಾಡ್ದ, ತೊಡಕೆ ಕೆಟ್ಟುದು ಕಾರ್ಯ. ಇದೇ ಮೊದಲ ಬಾರಿಗೆ ನಾನು ಯಾವುದಾದ್ರೂ ಒಂದು ಕೆಲಸದಲ್ಲಿ ಪ್ರಾರಂಭ ಮಾಡಿ ಅದನ್ನು ಸರಿಯಾಗಿ ಕೈಗೂಡದೆ ಅಂತಿಮಕ್ಕೆ ತಗೊಂಡು ಹೋಗದೇನೆ ಮಧ್ಯದಲ್ಲಿ ಕೆಟ್ಟು ಹೋಗಿದ್ದು ಇದೇ ಕಾರ್ಯ. ಮೊದಲು ನನಗಿದು ಈ ಕಾರ್ಯ, ಈ ಕೆಲಸ. ತೊಡಕೆ ಕೆಟ್ಟುದು ಕಾರ್ಯ, ನಾನು ತೊಡಗಿದ ಕಾರ್ಯ ಕೆಟ್ಟು ಹೋಗ್ಬಿಡ್ತು ಇವತ್ತು. ನನಗೆ ಪರಿಭವ ಉಂಟಾಯಿತು, ನನಗೆ ಸೋಲುಂಟಾಗೋಯಿತು. ಅದು ಯಾರೊಡನೆ ಸೋಲು? ನನಗೆ ಸಮಾನವಾದೊಡನೆ, ನನಗೆ ಸಮಾನ ಶಕ್ತಿಯುತನಾದವನೊಡನೆ ನಾನು ಯುದ್ಧ ಮಾಡಿ ಸೋತಿದ್ರೆ ನನಗೆ ಇಷ್ಟೊಂದು ಬೇಜಾರಾಗ್ತಿರಲಿಲ್ಲ. ಸೋಲು ಬೇಜಾರು, ಆದರೆ ಇಷ್ಟೊಂದು ಬೇಜಾರಾಗ್ತಿರ್ಲಿಲ್ಲ. ಆದರೆ ಇವಾಗ ತಾನು ಸೋತಿರುವುದು ಯಾರ ಜೊತೆಗೆ? ದುರ್ಬಲನೊಡನೆ ಭಂಗವ್ಯಾಪ್ತಿ, ಏನೇನೂ ಬಲವಿಲ್ಲದ ಒಬ್ಬ ಮುದಿ ಕಪಿ, ಪಾಪ ಅದಕ್ಕೆ ತಾನು ಬಾಲವನ್ನೇ ತಾನು ಅಲ್ಲಾಡ್ಸೋಕ್ಕಾಗ್ತಾ ಇಲ್ಲ, ಅಂಥ ಮುದಿ ಕಪಿ ಅದು. ಅದರ ಜೊತೆಗೆ ನಾನು ಸೋತು ಹೋಗ್ಬಿಟ್ಟಿದ್ದೇನಲ್ಲ. ದುರ್ಬಲನೊಡನೆ ಭಂಗವ್ಯಾಪ್ತಿ, ತನ್ನನ್ನು ಸುಡಲಿ ಅಂತ ಭೀಮನೇ ತನ್ನನ್ನು ತಾನೇ ಬೈಕೊಂಡ. ನನ್ನ ಈ ದೇಹ ಯಾಕಿರಬೇಕು, ಇಷ್ಟೊಂದು ಶಕ್ತಿಯುತವಾದಂತಹ ದೇಹ, ಎಷ್ಟೊಂದು ಗಟ್ಟಿಯಾದಂತಹ ದೇಹ ಇರುವುದು, 10,000 ಆನೆಯ ಬಲವನ್ನು ನನ್ನ ದೇಹಕ್ಕೆ ಕೊಟ್ಟಿದ್ದಾನೆ ಅನ್ನುವಂಥ ವರ ಇದೆ ನನಗೆ. ಅಂತಹ ಭೀಮನಾದ ನಾನು ಈ ರೀತಿಯಲ್ಲಿ ದುರ್ಬಲನಾದ ಒಂದು ಕಪಿಯೊಡನೆ, ಮುದಿ ಕಪಿಯೊಡನೆ ನಾನು ಸೋತಿದ್ದೇನೆ ಅಂತಂದರೆ ಈ ದೇಹ ಇದ್ರೂ ಒಂದೇ, ಅದು ಸತ್ರೂ ಒಂದೇ, ಸುಡಲಿ ಇದನ್ನು ಅಂದ. ನನ್ನನ್ನು ನಾನೇ ಸುಟ್ಟಾಕೋಬೇಕು ಇವಾಗ, ಆ ಸ್ಥಿತಿಗೆ ಬಂದಿದ್ದೀನಿ ಎನ್ನುತ್ತಾ ಹಿಮ್ಮೆಟ್ಟಿ ಮಮ್ಮಲ ಮರುಗಿದನು ಭೀಮ. ಸ್ವಲ್ಪ ಹಿಮ್ಮೆಟ್ಟಿದ. ಆಗ ಅವನಿಗೆ ಗೊತ್ತಾಗೋಯ್ತು, ನಾನಿನ್ನು ಬಾಲವನ್ನು ಎತ್ತಕ್ಕಾಗೋದಿಲ್ಲ. ನಿಧಾನವಾಗಿ ಹಿಮ್ಮೆಟ್ಟಿದ. ಸ್ವಲ್ಪ ಹಿಂದಕ್ಕೆ, ಒಂದು ಎರಡು ಹೆಜ್ಜೆ ಹಿಂದಕ್ಕೆ ಇಟ್ಬಿಟ್ಟು ಆ ಕಪಿಯನ್ನೇ ನೋಡ್ತಾ ನಿಂತ್ಕೊಂಡ. ಒಂದು ನಿಮಿಷ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದಾನೆ ಭೀಮ. ಆಗ ಅವನಿಗೆ ಯೋಚನೆ ಬರೋದು ಯಾವಾಗ ಅಂದರೆ, ಎಲ್ಲಿವರೆಗೂ ತನ್ನ ಬಾಹುಬಲದ ಮೇಲೆ, ತನ್ನ ಶಕ್ತಿಯ ಮೇಲೆ, ದೇಹದ ಶಕ್ತಿಯ ಮೇಲೆ ನಂಬಿಕೆ ಇರುತ್ತೋ ಅಲ್ಲಿವರೆಗೂ ಆ ನಿಜವಾದ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಆಲೋಚನೆ ಮಾಡೋದಕ್ಕಾಗೋಲ್ಲ. ಇದು ಸಾಮಾನ್ಯವಾಗಿ ಎಲ್ಲ ಮನುಷ್ಯರಲ್ಲೂ ಇರುವಂಥ ಒಂದು ದೌರ್ಬಲ್ಯ ಅದು. ಬಾಹುಬಲದ ಮೇಲೆ ಶಕ್ತಿ ಇದ್ದರೆ ಅದು ನಾನು ಏನು ಬೇಕಾದ್ರೂ ಮಾಡ್ಬೋದು ಅಂಥೇಳಿ. ಅಂತಹ ಶಕ್ತಿಯನ್ನೇ ನಂಬಿಕೊಂಡಿರುವಂಥವ್ರು ಆ ಯುಕ್ತಿಗೆ, ಬುದ್ಧಿಗೆ ಹೆಚ್ಚು ಬೆಲೆ ಕೊಡುವುದಿಲ್ಲ. ಯಾವಾಗ ಈ ಶಕ್ತಿ ನಿಂತೋಯ್ತು, ಆ ಒಂದು ಭೀಮನಿಗೆ ಈ ಶಕ್ತಿಯಿಂದ ಏನೂ ಪ್ರಯೋಜನವಿಲ್ವಲ್ಲ, ನನ್ನ ಶಕ್ತಿ ಸೋತೋಯ್ತಲ್ಲ ಅಂತ ಅಂದ್ಕೊಂಡ ಮೇಲೆ ಅವನು ನಿಧಾನವಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡ್ದ. ಏನಿರ್ಬೋದು ಈ ಕಪಿ, ಯಾರಿರ್ಬೋದು ಇವನು? ಬಹುಶಃ ಸಾಮಾನ್ಯ ಕಪಿ ಅಲ್ಲ ಅಂಥೇಳಿ. ಇದು ಸಾಮಾನ್ಯ ಕಪಿ ಅಲ್ಲ ಅಂದಾಗ ಆ ಕಪಿ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಲ್ಲ ಮೊದಲಿಗೆ, ಆವಾಗಲೇ ಅವನಿಗೆ ಗೊತ್ತಾಗಬೇಕಾಗಿತ್ತು. ನಿಧಾನವಾಗಿ ಅವನಿಗೆ ಜ್ಞಾನೋದಯ ಆಗ್ತಾ ಇದೆ ಭೀಮನಿಗೆ. ಅವನಿಗೆ ಓಹೋ, ಈ ಕಪಿ ಯಾರಿರಬಹುದು?
ಈತ ಕಪಿರೂಪದ ಸುರೇಂದ್ರನೋ ಭೂತನಾಥನೋ ಮೇಣು ವಿಮಳತ್ರೇತೆಯಲಿ ದಶಮುಖನ ಹಾಣ ಹಣಿಗಳ ಕಪಿಯೋ. ಏತರವು ನಮ್ಮುಬ್ಬಟೆಗಳು ಇಂದೀತ ಗೆಲಿದನು ಬಾಲದಲ್ಲಿ. ಏತರವು ನಮ್ಮುಬ್ಬಟೆಗಳು ಇಂದೀತ ಗೆಲಿದನು ಬಾಲದಲ್ಲಿ. ಸತ್ವಾತಿಶಯವಿನ್ನಿವನೊಳೆಂತುಟೋ ಶಿವ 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 ಎಂದ.
ನಿಧಾನವಾಗಿ ಯೋಚನೆ ಮಾಡಿದೆ, ಇವನು ಯಾರಿರ್ಬೋದು? ಇವನು ಸಾಮಾನ್ಯ ಕಪಿ ಅಂತೂ ಅಲ್ಲವೇ ಅಲ್ಲ. ಸಾಮಾನ್ಯ ಕಪಿಯಾಗಿದ್ದರೆ 10,000 ಆನೆಯ ಬಲಗಳುಳ್ಳ ನಾನು ಅಷ್ಟು ಎಳೆದರೂ ಆ ಬಾಲವನ್ನು ಅಲ್ಲಾಡಿಸೋಕೆ ನನಗೆ ಸಾಧ್ಯವಾಗಲಿಲ್ಲ ಅಂದರೆ ಇದು ಹೇಗೆ ಸಾಧ್ಯ ಆಯಿತು ಅವನಿಗೆ? ಇಷ್ಟೊಂದು ಗಟ್ಟಿಯಾಗಿ ಕೂತ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯವಾಯಿತು ಅವನಿಗೆ? ಆದ್ದರಿಂದ ಇದು ಸಾಮಾನ್ಯ ಕಪಿ ಅಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡಿದೆ. ಯಾರಿರ್ಬೋದು ಹಾಗಾದರೆ? ಈತ ಕಪಿರೂಪದ ಸುರೇಂದ್ರನೋ, ಏನಾದ್ರು ದೇವೇಂದ್ರನೇ ಇಲ್ಲಿಗೆ ಬಂದು ನನ್ನನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಒಂದು ಪರೀಕ್ಷೆಯನ್ನು ಒಡ್ಡಿ ಕಪಿಯ ರೂಪವನ್ನು ತಾಳಿ ಇಲ್ಲಿ ಕೂತಿರಬಹುದೇ ಅಂತ ಮೊದಲು ಯೋಚನೆ ಮಾಡ್ದ. ಅಥವಾ ಭೂತನಾಥನೋ, ಅಥವಾ ಏನಾದರೂ ಸಾಕ್ಷಾತ್ ಶಿವನೇ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೋ ಇಲ್ಲಿ ನನ್ನನ್ನು ಪರೀಕ್ಷೆ ಮಾಡೋಣ ಅಂತ ಹೇಳಿ, ಬಲಶಾಲಿ ಅಂತ ನೀನು ಬಹಳ ಗರ್ವ ಪಡ್ತಾ ಇದ್ದೀಯಾ, ನನ್ನ ಬಲದ ಮುಂದೆ ನಿನ್ನ ಬಲ ಎಷ್ಟು ನೋಡೋಣ ಅಂಥೇಳಿ ಶಿವನೇ ಬಂದು ಕೂತ್ಬಿಟ್ಟಿದ್ದಾನೋ. ಬಲಶಾಲಿಗಳಿಗೆ ಅಗ್ರಗಣ್ಯನಾದಂಥವನು ಶಿವ, ಅವನೇ ಏನಾದ್ರು ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೋ. ಭೂತನಾಥನೋ, ಅಥವಾ ಮೇಣು ವಿಮಳ ತ್ರೇತೆಯಲ್ಲಿ ದಶಮುಖನ ಹಣಾಹಾಣಿಗಳ ಕಪಿಯೋ. ಓಹೋ, ಹಿಂದಿನ ವಿಮಳ ಅಂದರೆ ಶ್ರೇಷ್ಠವಾದ್ದು. ತ್ರೇತಾಯುಗದಲ್ಲಿ ದಶಮುಖನ ಜೊತೆಗೆ ಅಂದರೆ ರಾವಣನ ಜೊತೆಗೆ ಯುದ್ಧ ಮಾಡ್ತಲ್ಲ ಒಂದು ಕಪಿ, ಆ ಕಪಿ ಏನಾದ್ರು ಇಲ್ಲಿ ಬಂದು ಕೂತಿದೆಯೋ ಓಹೋ ಅಂಥೇಳಿ ನಿಧಾನವಾಗಿ ಒಂದೊಂದಾಗಿ ಒಂದೊಂದಾಗಿ ಯೋಚನೆ ಮಾಡ್ತಾ ಅದರ ಹತ್ತಿರಕ್ಕೆ ಸಮೀಪಕ್ಕೆ ಬರ್ತಾ ಇದ್ದಾನೆ. ತನ್ನ ಆಲೋಚನೆ ವಸ್ತು ಸ್ಥಿತಿಯ ಸಮೀಪಕ್ಕೆ ಬರ್ತಾ ಇದೆ. ಯೋಚನೆ ಮಾಡ್ತಾ ಇದ್ದಾನೆ. ವಿಮಳ ತ್ರೇತೆಯಲ್ಲಿ ದಶಮುಖನ ಹಣಾಹಾಣಿಗಳ ಕಪಿಯೋ, ಓಹೋ, ಇದು ಆ ಕಪಿ ಇದ್ದರೂ ಇರಬಹುದು, ಅದು ನನಗೆ ಹತ್ತಿರಕ್ಕೆ ಸರಿ ಅಂತ ಅನ್ನಿಸ್ತಾ ಇದೆ, ಇರಲಿ. ಆದರೆ ಏತರವು ನಮ್ಮ ಉಬ್ಬಟೆಗಳು, ನಮ್ಮ ಉಬ್ಬಟೆ, ನಮ್ಮ ಅಹಂಕಾರ, ನಮ್ಮ ಶಕ್ತಿ ಸಾಮರ್ಥ್ಯ, ನಮ್ಮ ಉತ್ಸಾಹ, ಇವೆಲ್ಲ ಯಾತಕ್ಕೆ ಬಂತು? ಏನಕ್ಕೂ ಪ್ರಯೋಜನಕ್ಕೆ ಬರಲಿಲ್ಲ ಇದು. ಏತರವು ನಮ್ಮ ಉಬ್ಬಟೆಗಳು ಇಂದೀತ ಗೆಲಿದನು ಬಾಲದಲ್ಲಿ. ಅಯ್ಯೋ, ಕೇವಲ ಬಾಲದಲ್ಲಿ, ಬಾಲದ ಒಂದು ಕೂದಲಿನಲ್ಲಿ ನನ್ನನ್ನು ಗೆದ್ದು ಬಿಟ್ಟಿದ್ದಾನೆ ಇವತ್ತಿವನು. ಅವನು ಶಕ್ತಿಯಿಂದ ನನ್ನನ್ನು ಗೆಲ್ಲುವುದಿರಲಿ, ಬಾಲದಲ್ಲಿ, ಬಾಲದ ಕೂದಲಲ್ಲಿ ಇಂದೀತ ಗೆಲಿದನು ಬಾಲದಲ್ಲಿ. ನಿಜವಾಗಲೂ ಇವನ ದೇಹದಲ್ಲಿ ಸತ್ವವೆಂತುಟೋ ಶಿವಶಿವ, ಏನೂತ ಸತ್ವಾತಿಶಯವಿನ್ ಇನ್ನು ಇವನೊಳು ಎಂತುಟೋ ಶಿವಶಿವ ಎಂದ. ಅಯ್ಯೋ, ಇನ್ನು ನಿಜವಾಗಲೂ ಇವನ ದೇಹವನ್ನೇ ಯುದ್ಧಕ್ಕೆ ಒಡ್ಡಿ ನನ್ನ ವಿರುದ್ಧ ಏನಾದ್ರು ಯುದ್ಧ ಮಾಡಿಬಿಟ್ಟಿದ್ರೆ ನಿಂತುಕೊಂಡು ನನ್ನ ಸ್ಥಿತಿ ಏನಾಗ್ಬಿಡ್ತಿತ್ತು? ಬರೀ ಬಾಲದಲ್ಲಿ ನನ್ನನ್ನು ಗೆದ್ದುಬಿಟ್ಟಿದ್ದಾನೆ, ಬಾಲದ ಕೂದಲಲ್ಲಿ ಗೆದ್ದುಬಿಟ್ಟಿದ್ದಾನಲ್ಲ ಇವನು. ನಿಜವಾಗಿ ಇವನಲ್ಲಿ ಸತ್ವಾತಿಶಯ ಎಷ್ಟಿದೆಯೋ ಶಿವಶಿವ ಶಿವಶಿವ ಅಂತ ಅಂದ್ಕೊಂಡ. ಮತ್ತೆ ತನ್ನ ಆಲೋಚನೆಯನ್ನು ಮುಂದುವರೆಸಿದ.